Hi hello friend, welcome to my blog. ಎಲ್ಲರೂ ಹೇಗಿದ್ದೀರಾ? ಊಟ ಆಯ್ತಾ?
ಇವತ್ತು ಮಕ್ಕಳಿಬ್ಬರು ಸೇರಿಕೊಂಡು ಕೆಲವು ಪ್ರಾಜೆಕ್ಟ್ ವರ್ಕ್ಸು ಮತ್ತು ಹೋಮ್ವರ್ಕ್ ಕೊಟ್ಟಿದ್ದರು ಸ್ಕೂಲಲ್ಲಿ. ಹಾಗಾಗಿ ಅವರಿಬ್ಬರು ಸೇರಿ ಒಂದು ಹೋಮ್ ಕಟ್ತಿದ್ದಾರೆ ರಟ್ಟಲ್ಲಿ. ಇದು ಬಂದು ಒಂದು ಮಿನಿ ಒಂದು ಫಿಶ್ ಟ್ಯಾಂಕ್ ಇದೆಯಲ್ಲ, ಅದರ ಒಂದು ರಟ್ಟು ಅದು ತೊಗೊಂಬಂದಿದ್ದವಾಗ ಕೊಟ್ಟಿದ್ದರು. ಹಾಗಾಗಿ ಅದನ್ನು ಕಟ್ ಮಾಡಿ ಈ ಥರ ಡೋರ್ ಮಾಡಿ ಕಿಟಕಿ ಎಲ್ಲ ಮಾಡಿದ್ದಾರೆ. ಸುತ್ತು ಕಾಂಪೌಂಡ್ ಹಾಕಿ ಫುಲ್ಲು ಅವರು ಏನು ಮಾಡ್ತಾಯಿದ್ದಾರೆ, ಪೇಂಟ್ ಮಾಡ್ತಿದ್ದಾರೆ. ನೋಡಿ ಎಷ್ಟು ಕ್ಯೂಟಾಗಿದೆ ಹೌಸು, ತುಂಬ ಚೆನ್ನಾಗಿದೆ. ಕೆಲವೊಂದು ಫ್ಲವರ್ಸ್ ಅಂತೆ ಪಾಟ್ ರೀತಿಯಲ್ಲಿ ಕೆಳಗಡೆ ಎಲ್ಲ ಗ್ರೀನ್ ಕಲರ್ ಹಾಕಿದ್ದಾರೆ. ಪ್ರಾರ್ಥನಾ ಪ್ರಫುಲ್ಲ ಇಬ್ಬರು ಸೇರಿ ಇದನ್ನು ತಯಾರಿಸ್ತಾ ಇದ್ದಾರೆ. ಮತ್ತು ಇನ್ನು ಕೆಲವೊಂದು ಸೈನ್ಸ್ ಪ್ರಾಜೆಕ್ಟ್, ಸೋಷಿಯಲ್ ಪ್ರಾಜೆಕ್ಟ್ ಕೊಟ್ಟಿದ್ದರು. ಮತ್ತು ಅವನ್ನೆಲ್ಲ ಸಹ ಮಾಡಿಕೊಂಡು ಹೋಮ್ವರ್ಕ್ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ಫನ್ನಿ ಮಾಡಿಕೊಂಡು ಅದ್ರ ಜೊತೆ ಕಳೀತಿದ್ದಾರೆ. ಇನ್ನೇನು ರಜಾ ಆಗೋಯ್ತು. ಮೇ ಇಪ್ಪತ್ತೊಂದನೇ ತಾರೀಕು ಸ್ಕೂಲ್ ಮತ್ತೆ ಸ್ಟಾರ್ಟ್ ಆಗ್ತಿದೆ. ಹಾಗಾಗಿ ಇವರು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತಾ ಈಗ ಡ್ಯಾನ್ಸ್ ಆಡ್ತಾರೆ ನೋಡಿ.
నేనంతా గుర్తు వేలుందా నేనంతే బొగ్గల బాయ్ ఫ్రెండ్ ఒకడు బెంగళూరులోన కలిసాడే. అండ్ ఇస్తే సెకండ్ హ్యాండ్ ఎంత హ్యాండ్సమ్ గా ఉండేవాడు. అది what లెటర్లో క్యూటీ అమ్మాయి ఫోటో చూసానే, నిలదీసానే. మరి అది కాదే గర్ల్ ఫ్రెండ్ కాదు, మరి ఎవరంటే అది సర్జరీ ముందర వాడేనే.
ನೆಕ್ಸ್ಟು ನಾನು ಕೇಕ್ ತಿನ್ನಬೇಕು ಮಮ್ಮಿ ಅಂದವಾಗ ಮನೆಯಲ್ಲಿ ಕೇಕ್ ಮಾಡಿಕೊಟ್ಟೆ ಮಕ್ಕಳಿಗೆ. ಏನಿಲ್ಲ, ಶುಗರ್ ಪೌಡರ್ಗೆ ಏಲಕ್ಕಿ ಒಂದು ಸ್ವಲ್ಪ ಹಾಕಿ, ಗೋಧಿ ಹಾಕಿ ಅದನ್ನು ಮಿಕ್ಸಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಕುಕ್ಕರಲ್ಲಿ ಅದನ್ನು ಹಾಕಿ ನೋಡಿರಿ ಇಲ್ಲಿ ಕೇಕ್ ಈ ರೀತಿಯಲ್ಲಿ ಮಾಡ್ತಾಯಿದ್ದೀನಿ. ಅದು ಫುಲ್ ರೆಸಿಪಿ ತೋರ್ಸೋಕ್ಕಾಗಿಲ್ಲ, ಅದು ಸಡನ್ನಾಗಿ ಬೇಕು ಅಂದಿದ್ದಕ್ಕೆ ಮಾಡಿದ್ದೀನಿ. ನೋಡಿ ಎಷ್ಟು ಕ್ಯೂಟಾಗಿದೆ ಕೇಕ್, ನೋಡೋದಕ್ಕೂ ಸಹ ತುಂಬ ಸೂಪರಾಗಿದೆ. ನೀವು ಈ ವಿಡಿಯೋನ ಇಷ್ಟಪಟ್ಟಲ್ಲಿ ನಮಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ವಿಡಿಯೋ ಮಾಡೋದಕ್ಕೆ ನಮಗೆ ಪ್ರೋತ್ಸಾಹ ಮಾಡಿ. ನೋಡ್ತಾ ಇರ್ಬೋದು ನೋಡಿ, ತುಂಬ ಟೇಸ್ಟಿಯಾಗಿತ್ತು, ತಿಂದ್ರಿ. ಸಾಫ್ಟಾಗಿದೆ, ಸ್ಪಂಜ್ ರೀತಿಯಲ್ಲಿದೆ. ಇನ್ನೊಮ್ಮೆ ಇದರ ವಿಡಿಯೋ ಬೇಕು ಅಂದರೆ ನಾನು ಮತ್ತೊಮ್ಮೆ ನಿಮಗೆ ಕೇಕ್ ಯಾವ ರೀತಿ ಮಾಡೋದು ಅಂತ ನಾನು ತಿಳಿಸ್ಕೊಡ್ತೇನೆ. ನೆಕ್ಸ್ಟು ಸಂಜೆ ರಾತ್ರಿ ಅವಳು ಭೂತ ಭೂತ ಅಂತ ಹೇಳಿಬಿಟ್ಟು ನನ್ನ ಮಗಳು ಸ್ವಲ್ಪ ಫನ್ ಮಾಡ್ತಾಯಿದ್ಲು.
ನೋಡಿ, ಪ್ರಾರ್ಥನಾ ಎಲ್ಲ ಪೌಡರ್ ಹಾಕ್ಕೊಂಡು ಭೂತದ ರೀತಿಯಾಗಿ ಮಾಡ್ತಿದ್ದಾರೆ. ಮತ್ತೆ ಇನ್ನೊಂದು ವಿಡಿಯೋಲಿ ಸಿಗೋಣ. ಮತ್ತೆ ಬಾಯ್. ನೋಡಿದ್ರಲ್ಲ ಕ್ಯೂಟಾಗಿರುವಂಥ ಇಬ್ಬರು ದೆವ್ವಗಳನ್ನು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಸಿಗೋಣ. ಬಾಯ್.